ಪಶ್ಚಿಮ ಘಾಟಿಯ ತುದಿಯಲ್ಲಿ ಕಾಣ್ತಾ ಇರೋ ಈ ಫಾಲ್ಸ್ಗೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಗಾಡಿನ ಇಲ್ಲೇ ಸೈಡ್ ಹಾಕೋಣ. ನೀವು ನೋಡ್ತಾ ಇರ್ಬೋದು, ನಾವು ಬಂದಿರೋದು ಆ ಕಡೆಯಿಂದ. ಇಲ್ಲಿಂದ ಮುಂದೆ ಮಿಸ್ ಆಗಿ ಹೋಗ್ಬೇಡಿ. ಮಳೆಗಾಲ ಆಗಿರೋದ್ರಿಂದ ಇಂಬಳ ಸಿಕ್ಕಾಪಟ್ಟೆ ಇದೆ. ಅದಕ್ಕೂ ನಮ್ಮ ಹತ್ರ ಒಂದು ಸೊಲ್ಯೂಷನ್ ಇದೆ. ಇಲ್ಲಿಂದ ಎರಡು ಕಿಲೋಮೀಟ್ರು ಕಾಡಲ್ಲಿ ನಡ್ಕೊಂಡು ಬರಬೇಕಾಗತ್ತೆ. ಕೊನೆಗೂ ಫಾಲ್ಸ್ನ ಎಂಡ್ ಪಾಯಿಂಟನ್ನು ತಲುಪ್ತಾ ಇದ್ದೇವೆ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ ಸ್ಕೂಟ್ರಿಸ್ಟ್ ಮಾಡೋ ನಮಸ್ಕಾರಗಳು. ಇಷ್ಟು ದಿನ ಬರೀ ಬೆಟ್ಟ ಗುಡ್ಡ ಹತ್ತೋದಾಯ್ತು, ಇವತ್ತು ಬೆಟ್ಟ ಗುಡ್ಡದಲ್ಲಿರುವಂಥ ಜಲಪಾತಗಳನ್ನು ತೋರ್ಸೋದಕ್ಕೆ ಹೊರಟಿದ್ದೀನಿ. ಈ ಜಾಗ ಫುಲ್ಲಿ ರಿಸ್ಟ್ರಿಕ್ಟೆಡ್ ಏರಿಯಾ ಆಗಿರುತ್ತೆ. ಇಲ್ಲಿನ ಸಿಬ್ಬಂದಿಗಳನ್ನು ಅನುಮತಿ ಪಡೆಯದೆ ನೀವು ಈ ಜಾಗಕ್ಕೆ ಹೋಗೋ ಹಾಗಿಲ್ಲ. ನಾನು ಲೋಕಲ್ ಅವ್ರ ಸಪೋರ್ಟ್ ಇರೋದ್ರಿಂದ ಹೋಗಿ ಬಂದಿದ್ದೀನಿ. ದೊಡ್ಡವರಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ, ಚಿಕ್ಕ ಮಕ್ಕಳಿದ್ರೆ ಐವತ್ತು ರೂಪಾಯಿ ಚಾರ್ಜ್ ಇದೆ. ಇಲ್ಲಿ ಇಲ್ಲಿ ಎರಡು ಕಿಲೋಮೀಟ್ರ್ ಅಂತ ಬೋರ್ಡ್ ಹಾಕಿದ್ದಾರೆ, ಬಟ್ ನಾನು ಹೋಗಿದ್ದೀನಿ ನಾಲ್ಕು ಕಿಲೋಮೀಟ್ರು ಕಾಡ್ದಾರಿಲಿ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋದ್ಮೇಲೆ ಒಂದು ಅದ್ಭುತವಾದ ವ್ಯೂವನ್ನು ನೀವು ನೋಡ್ಬೋದು. ಈ ಜಾಗದ ಸಂಪೂರ್ಣ ವಿವರವನ್ನು ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನನ್ನ ಜೊತೆನೇ ಹೆಜ್ಜೆ ಹಾಕಿ. ಈ ಜಾಗ ಇರೋದು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕೋಸಳ್ಳಿ ಎನ್ನುವಂಥ ಒಂದು ಊರಿನಲ್ಲಿ. ನೀವೇನಾದರೂ ಈ ಜಾಗಕ್ಕೆ ಬರೋರಿದ್ರೆ ನೀವು ಗೂಗಲ್ ಮ್ಯಾಪಲ್ಲಿ ಕೋಸಳ್ಳಿ ವಾಟರ್ ಫಾಲ್ಸ್ ಅಂತ ಹೊಡೆದ್ರೆ ಕ್ಲಿಯರ್ ಮ್ಯಾಪ್ ನಿಮಗೆ ಸಿಗುತ್ತೆ. ಹಾಗಾದರೆ ಇಲ್ಲಿಂದ ಮುಂದುವರ್ಸೋಣ. ಪಶ್ಚಿಮ ಘಟ್ಟಗಳ ಮಧ್ಯದಲ್ಲಿ ಹರಿತಾ ಇರುವಂತಹ ಈ ವಾಟರ್ ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇಲ್ಲಿಂದ ಎರಡು ಕಿಲೋಮೀಟ್ರ್ವರೆಗೂ ರೋಡ್ ಚೆನ್ನಾಗಿಲ್ಲ, ಆಫ್ ರೋಡಿಂಗ್ ಮಾಡಬೇಕಾಗತ್ತೆ. ನಿಮ್ಮ ಬೈಕ್ ತಗೊಂಡು ಹೋಗ್ತೀರಾ ಅಂದರೆ ದಯವಿಟ್ಟು ಜಾಗ್ರತೆ ವಹಿಸಿ, ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ತುಂಬ ಕಡೆ ಟೈರ್ ಜಾರತ್ತೆ. ನನಗೆ ಬೇರೆ ವಿಧಿ ಇಲ್ಲ, ನಿಮ್ಗೆ ಈ ಜಾಗ ತೋರಿಸ್ಲೇಬೇಕು ಅಂತ ಹೊರಟಿದ್ದೀನಿ. ಇಲ್ಲಿ ಹರಿತಾ ಇರೋ ನದಿ ಯಾವುದು ಅಂತ ಕೇಳಿದ್ರೆ ಅದು ಶರಾವತಿಯಾಗಿರುತ್ತೆ. ಶರಾವತಿ ನದಿ ಹರ್ಕೊಂಡು ಬಂದು ಬೀಳುವಂಥ ಒಂದು ಜಾಗಕ್ಕೆ ನಾವಿವತ್ತು ಹೋಗ್ತಾ ಇದ್ದೀವಿ. ಇಲ್ಲಿಂದ ಫುಲ್ ಮುಂದಕ್ಕೆ ಹೋಗ್ಬಿಡಿ, ಯಾಕಂದರೆ ಮುಂದೆ ರೋಡ್ ಎಂಡ್ ಆಗುತ್ತೆ, ಅದು ಒಂದು ಮನೆಗೆ ಹೋಗಿ ತಲುಪುತ್ತೆ. ನೀವು ಅಕಸ್ಮಾತಾಗಿ ಮುಂದೆ ಹೋದರೂ ವಾಪಸ್ ಬರಲೇಬೇಕು. ಇಲ್ಲೇ ಗಾಡಿ ಸೈಡ್ ಹಾಕೋಣ. ನೀವು ನೋಡ್ತಾ ಇರ್ಬೋದು, ನಾವು ಬಂದಿರೋದು ಆ ಕಡೆಯಿಂದ. ಇಲ್ಲಿಂದ ಮುಂದೆ ಮಿಸ್ ಆಗಿ ಹೋಗ್ಬೇಡಿ. ಈ ಕಡೆ ಒಂದು ಕಾಡು ದಾರಿ ಇದೆ. ಮಳೆಗಾಲ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಇಂಬಳ ಇದೆ ಇಲ್ಲಿ. ಇಂಬಳ ಅಂದರೆ ಲೀಚ್ ಅಂತ ಏನು ಕರಿತೀವಿ ಅದು.
ಅದಕ್ಕೂ ನಮ್ಮ ಹತ್ರ ಒಂದು ಸೊಲ್ಯೂಷನ್ ಇದೆ. ಬರುವಾಗ ಡೆಟಾಲ್ ಹಿಡ್ಕೊಂಡೇ ಬಂದಿದ್ವಿ. ನೀವೇನಾದರೂ ಬರ್ತೀರಾ ಅಂದರೆ ಡೆಟಾಲ್ ತೊಗೊಂಬನ್ನಿ. ಇಲ್ಲಿ ಬಂದು ಕಾಲಿಗೆಲ್ಲ ಸರಿಯಾಗಿ ಉತ್ಕೊಂಡು ಮುಂದ್ಗಡೆ ಕಾಡು ದಾರಿಲಿ ಹೋಗ್ಬೋದು. ಲೀಚು ಡೆಟಾಲ್ ಉತ್ಕೊಂಡ್ರೆ ಅಟ್ಯಾಕ್ ಮಾಡಲ್ಲ.
ಹೆಲ್ಮೆಟ್ ಎಲ್ಲ ಇಟ್ಟರೆ ವಿಟ್ನೆಸ್ ಆತ್ ಮಾರ್ರೆ ಗಾಡಿ.
ಇಲ್ಲಿಂದ ನಮ್ಮ ಕಾಡು ಜರ್ನಿ ಶುರುವಾಯಿತು.
ನಮ್ದು ರೂಟ್ ಮಾಡೋಣ.
ಇದೆಂತ ಮರ? ಈ ಕಾಡು ದಾರಿಲಿ ಒಂದು ಕಿಲೋಮೀಟ್ರ್ ಹೋದ್ಮೇಲೆ ಇಲ್ಲೊಂದು ಚಿಕ್ಕ ತೊರೆ ಥರ ಸಿಗತ್ತೆ. ಅದನ್ನು ದಾಟಿ ಮುಂದೆ ಹೋಗಬೇಕು. ನೀರು ಖಾಲಿ ಹಾಕ್ರೆ ಡೆಟಾಲ್ ಎಲ್ಲ ಹೋಗ್ಲಿ.
ಒಂದು ಸುಣ್ಣ ಹಚ್ಕೊಂಡಿರುತ್ತಲ್ಲ, ಅದು ಹುಟ್ಟದೇ ಇರುತ್ತೆ, ನಂಗೆ ಆಗಲ್ಲ.
ಹಾಂ, ಹೌದಾ?
ನಾನಲ್ಲಿ ಬ್ಯಾನರ್ ಬಂತಲ್ಲ, ಆಚೆಯಿಂದ ಅಲ್ಲೇ ಬಂದಲ್ಲ, ಬೈಕ್ ಆಗಿದ್ದು ಮುಳ್ಳಿಟ್ಟಿತ್ತಲ್ಲ, ಆ ಮುಳ್ಳೆಲ್ಲ ಹಾಡಿ ಹತ್ತಿ ಬಂದದ್ದಲ್ಲ.
ಹಾಂ ಹಾಂ. ಇಲ್ಲಿಂದ ಎರಡು ಕಿಲೋಮೀಟ್ರು ಕಾಡಲ್ಲಿ ನಡ್ಕೊಂಡು ಬರಬೇಕಾಗುತ್ತೆ. ನಡ್ಕೊಂಡು ಬಂದರೆ ಮುಂದೆ ಒಂದು ಅದ್ಭುತವಾದ ಸ್ಥಳವನ್ನು ನೀವು ನೋಡ್ಬೋದು. ಸ್ವಲ್ಪ ದೂರ ಬಂದಮೇಲೆ ಇಲ್ಲೊಂದು ತೊರೆ ಸಿಗುತ್ತೆ. ಇದನ್ನು ದಾಟ್ಕೊಂಡು ಆಚೆ ಹೋಗ್ಬೇಕು. ಕೊನೆಗೂ ಫಾಲ್ಸ್ನ ಎಂಡ್ ಪಾಯಿಂಟನ್ನು ತಲುಪ್ತಾ ಇದ್ದೇವೆ. ಇನ್ನೇನು ಸ್ವಲ್ಪ ಮೀಟರ್ಗಳ ದೂರ ಅಷ್ಟೇ ಇದ್ದೀವಿ ನಾವು. ಕೊನೆಗೂ ತುತ್ತ ತುದಿಯನ್ನು ಫಾಲ್ಸ್ನ ಎಂಡ್ ಪಾಯಿಂಟನ್ನು ತಲುಪ್ತಾ ಇದ್ದೀವಿ. ಆ ಕಡೆ ನೋಡಿ, ಮೇಲಿಂದ ನೀರು ಬೀಳ್ತಾ ಇದೆ. ನೀರಿನ ಫೋರ್ಸ್ ನೋಡಿ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಇಳಿಯುವಂಥ ಸಾಹಸವನ್ನು ಯಾರೂ ಮಾಡಬೇಡಿ, ಯಾಕಂದರೆ ಆಲ್ರೆಡಿ ಇಲ್ಲಿ ಇಳಿದು ಇಬ್ಬರು ಚಿರಯುವಕರು ಪ್ರಾಣವನ್ನು ಬಿಟ್ಟಿದ್ದಾರೆ. ದಯವಿಟ್ಟು ಈ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಇದು ರಿಸ್ಟ್ರಿಕ್ಟೆಡ್ ಏರಿಯಾ ಆಗಿರೋದು. ಅದಕ್ಕೆ ದೊಡ್ಡವ್ರು ಹೇಳಿದ್ದಾರೆ, ಬೆಂಕಿ ಜೊತೆ ನೀರು ಜೊತೆ ಯಾವತ್ತೂ ಸರ್ಸ ಆಡಬಾರ್ದು ಅಂತ. ಸರಿ ಗುರುಗಳೇ, ಇಲ್ಲಿಂದ ಹೊರಡುವಂಥ ಸಮಯ ಬಂತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ ಹತ್ತು ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ.